ಗಾಯತ್ರಿ, ಏನು ಮನೆ ಕಡೆಗೆ ಬರಕಿಲ್ಲ? ಅಯ್ಯೋ ಪಾಪ, ನೀನು ಬ್ಯುಸಿ ಇರ್ತೀಯೇನೋ, ನಾವು ಬಂದು ಏನವ ಮಾಡೋದು? ಅಯ್ಯೋ, ನಾನೇ ಬ್ಯುಸಿ ಇರೋಣವ? ಏನು ಕಡ್ದು ಕಟ್ಟೆ ಆಗ್ತಾ ಇದ್ದಾನ? ಬಾ ಗಾಯತ್ರಿ, ಬಾ ಕೂತ್ಕೋ. ಇನ್ನೇನು ಆಯ್ತಾ ಊಟ? ಹ್ಞೂ ಆಯ್ತು ಕಣ್ ಗಾಯತ್ರಿ. ಹೆಂಗಿದೆ? ಯಾಕೆ ಮನೆ ಕಡೆಗೆ ಬರಕಿವಲ್ಲ? ಅದೇ ಹೇಳಿವ, ನೀನು ಬ್ಯುಸಿ ಆಗಿರ್ತೀಯ ಅಂತ. ಏ, ನಾನೇ ಬ್ಯುಸಿ ಆಗಿರೋ? ನಾನೇನು ಈ ಹೂವು ಅಪ್ಪನಿಗೆ ಹಿಟ್ಟು ಮಾಡ್ಕೊಟ್ರೆ ಮುಗ್ದೇ ಹೋಯ್ತು, ಇನ್ನೇನು ಅಷ್ಟೇ, ಇನ್ನೇನು ಇಲ್ವಾ? ಹ್ಞೂ ಅಷ್ಟೇ. ಯಾಕೆ? ಅಯ್ಯೋ, ನಾನೊಂದು ಮಾತು ಕೇಳಬೇಕಾಗಿತ್ತು ನೋಡು. ನೀನು ನಾನುವೇ ಎಷ್ಟು ದಿವಸದಿಂದನೂ ಹೇಳು, ನಾವಿಬ್ರು ಪ್ರಾಣ ಸ್ನೇಹಿತರು, ಜೊತೆಯಲ್ಲಿ ಆಟ ಆಡಿ ಬೆಳೆದವ್ರು ನಾವು. ಅದಕ್ಕೆ ಒಂದು ಮಾತು ಕೇಳಬೇಕು ಅನಿಸ್ತದೆ, ಅದಕ್ಕೆ ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ಅಯ್ಯೋ, ಯಾವಾಗಾರ ನಾನು ನಿನ್ನ ಮಾತು ಬೇಜಾರು ಮಾಡ್ಕೊಂಡಿದ್ದಾನ? ಯಾಕೆ ಬೇಜಾರು ಮಾಡ್ಕೊಳ್ಳನೆ? ಅದೇನು ಹೇಳು, ಅದೇನು ಕೇಳು ನೀನು. ಆಮೇಲೆ ಗಾಯತ್ರಿ ಹಿಂಗೆ ಅಂದ್ಲಲ್ಲ ಅಂತ ಮಾತ್ರ ಬೇಜಾರು ಮಾಡ್ಕೋಬೇಡ ನೀನು. ಇಲ್ಲ ಕತಿ, ಹೇಳು. ಅದೇ ನಿಮ್ಮ ಹೊಲ್ತಕ್ಕೆ ಬಂದು ಒಬ್ಬ ಕೆಲಸ ಮಾಡ್ಕೊಂಡ ಅವನಲ್ಲ, ಅವನು ಯಾರು? ಅಯ್ಯೋ, ಯಾರೋ ಕಡೆ ಪಾಪ, ಯಾರೋ ಗೊತ್ತಿಲ್ಲ ಕಣ್ ಗಾಯತ್ರಿ. ಅವ್ರ ಕಡೆ ಮಳೆ ಬೆಳೆ ಇಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದವ್ರೆ. ಹ್ಞೂ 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 ಒಳ್ಳೆ ಮನ್ಸನ ಪಾಪ, ತುಂಬ ಒಳ್ಳೆಯವರು. ನಿನ್ಗೆ ಗೊತ್ತಿರ್ತದೆ, ನಮ್ಗೇನು ಗೊತ್ತಿರೋದು? ಇದೇನು ಗಾಯತ್ರಿ ಹಿಂಗಂತೀಯೇ? ಪಾಪ ನೋಡ್ರೆ ಗೊತ್ತಾಕಿಲ್ವಾ? ಪಾಪ ಎಷ್ಟೊಂದು ಒಳ್ಳೆಯವ್ರು ಗೊತ್ತಾ? ಸರಿ ಸರಿ, ಆಯ್ತು ಬಿಡು. ಯಾಕೆ ಯಾಕೆ ಹಿಂಗೆಲ್ಲ ತನಿಖೆ ಮಾಡಿ ಕೇಳ್ತಾ ಇದೀನಿ ನೀನು? ಯಾಕೆ ಗಾಯತ್ರಿ, ಏನಾಯ್ತು? ಅಯ್ಯೋ, ಏನೂ ಇಲ್ಲ ಕದ್ ಬಿಡು. ಏನೂ ಇಲ್ಲ, ಇಲ್ಲ ಇಲ್ಲ, ಏನೋ ಹೇಳಕ್ ಹೋಗಿ ನೀನು ಹಿಂದೆ ಮುಂದೆ ನೋಡ್ತಾ ಇದೀಯೇ. ಏನು ಹೇಳು? ಅಯ್ಯೋ, ಜನಗಳೆಲ್ಲ ಮಾತಾಡ್ಕೊತವ್ರೆ, ನಿನಗೂ ಅವನಿಗೂ ಸಂಬಂಧ ಅದೇ ಅಂತ. ಅದ್ರ ಬಗ್ಗೆ ಹೆಂಗೆ ಹೇಳೋದು ನಿನಗೆ ನಾನು? ಏನ? ಅಯ್ಯೋ, ಇದೇನು ಹಿಂಗಂತಿದೆಯಲ್ಲ? ಅಯ್ಯೋ, ದೇವ್ರಣೆಗುವೆ ಕನ್ಪುಟಿ ಪಾಪ. ನಿಜಕ್ಕೂ ನೀನೇನು ಅಂತ ನಮ್ಗೆ ಗೊತ್ತು. ಜನಗಳು ಭಾಳ ತಪ್ಪಾಗಿ ತಿಳ್ಕೊತಾವ್ರೆ. ಎಲ್ಲವ ಹೆಂಗಸ್ರುಗಳೆಲ್ಲವ ಗುಸು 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 ಅಂತ ಆ ಸುದ್ದಿನೇ ಮಾತಾಡ್ತಾವ್ರೆ. ಅವನಿಗೂ ನಿನಗೂ ಸಂಬಂಧ ಅದೇ ಅಂದ್ಬಿಟ್ಟು ಬಂದನಂತಲ್ಲ ದಿಸ್ಲುವೆ ದಿವಸ ದಿವಸ ಮನೆ ತಕ್ಕೆ. ಅಲ್ಲ, ಎಂಥ ಜನಗಳಿರ್ಬೇಕು ನೋಡು ಮತ್ತೆ, ಲೋಪರ್ ಮುಂಡ್ಯಾರು, ಕಿತ್ತೋದ್ ಗುರ್ಸಟ್ಟಿರು. ಅಲ್ಲ, ಹೊಲ್ತಾವು ಕೆಲಸ ಮಾಡ್ಬಿಟ್ಟು ಊಟಕ್ಕೆ ಅಂತ ಮಾತ್ರ ಮನೆಗೆ ಬರೋದು, ಮನೆ ಒಳಕ್ಕೂ ಬರೋಕಿಲ್ಲ. ಈಚೆಲೆ ಕುತ್ಕೊಂಡು ಉಂಡುಟೋಯ್ತದೆ ಒಯ್ಯ ಅಂತದ್ರಲ್ಲಿ ಇಲ್ದೋದೆಲ್ಲ ಮಾತಾಡ್ತಾರಲ್ಲ ಲೋಪರ್ ಮುಂಡ್ಯಾರು. ಏನು ಮಾಡ್ಬೇಕಾಯ್ತ್ರಿ? ಯಾತ್ರ ಹೊಡಿಬೇಕು ಹೇಳು ಲೋಪರ್ ಗುರ್ಸಟ್ಟಿರ್ಗೆ, ಕಿತ್ತೋದ್ ಗುರ್ಸಟ್ಟಿರ್ಗೆ? ಎಂಥ ಮುಂಡ್ಯಾರು ಇರ್ಬೇಕು ಇವರು ಲೋಪರ್ ಮುಂಡ್ಯಾರು? ಅಲ್ಲ, ಈ ಥರನೂ ಬುದ್ಧಿ ಕಲ್ತಾರ? ಅಯ್ಯೋ, ನಾನು ತಪ್ಪು ತಿಳ್ಕೊಬೇಡಕನವ, ಹೆಂಗ್ಸ್ರುಗಳು ಮಾತಾಡ್ತಿದ್ರಲ್ಲ ಅದಕ್ಕೆ. ನೋಡ್ ಗಾಯತ್ರಿ, ನನಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಇವತ್ತು ನಿನಗೆ ಗಂಡಿಲ್ಲ, ಇಲ್ದ ಒಂದು ಸಮಯದಲ್ಲಿ ಹಿಂಗೆ ಕೆಲಸ ಪಲ್ಸ ಗಂಡಸ್ರುಗಳ ಮನೇಲಿ ಇಸ್ಕೊಂಡ್ರೆ ಹಂಗೆ ಲೆಕ್ಕ ಬರೋದು. ನೀನೇನಾರು ಅನ್ಕೋ, ಓ ಇದೇನು ಗಾಯತ್ರಿ ಹಿಂಗೆ ಮಾತಾಡ್ತಾವಳಲ್ಲ ಅಂತ ಅನ್ಕೋಬೇಡ. ಜನಗಳು ಮಾತಾಡೋದ, ಹೆಂಗ್ಸ್ರುಗಳು ಮಾತಾಡೋದ ನಾನು ಬಂದು ಹೇಳ್ತಿರೋದು ನಿನಗೆ. ಆದಷ್ಟು ಬಿರ್ನೆ ನೀನು ಅವ್ರನ್ನ ಮೊದಲು ಮನೆ ಬಿಟ್ಟು ಕಳಿಸ್ಬಿಟ್ರೆ ಒಳ್ಳೇದು. ಇಲ್ಲಾಂದ್ರೆ ಮಾತ್ರ ನಿನ್ನ ನಿನ್ನ ಹೆಸ್ರಿಗೆ ಮಸಿ ಬೆಳೆದು ಬಿಡ್ತಾನೆ, ಗ್ಯಾರಂಟಿಯೇ. ಹೇಳ್ತೀನಿ ಕೇಳ್ಕೊಬೇಕಾರೆ. ಇಲ್ಲಾಂದ್ರೆ ನಾನು ಹೇಳ್ತಿದ್ನ ನಿನಗೆ? ಅಲ್ಲಕನ್ ಗಾಯತ್ರಿ, ಜನಗಳು ಇಲ್ದೋದ್ರೆ ನಿಂಗೆ ಮಾತಾಡ್ಬೋದಾ? ಅವು ಏನ ಮನೆ ತಕೊ ಬರೋಕಿಲ್ಲ. ಆ ಬಂದ್ರು ಈಚೆ ಕೂತ್ಕೊಂಡು ಊಟ ಮಾಡ್ಬಿಟ್ಟು ಹೋಯ್ತದೆ. ಮುಂಡೆ ಮಕ್ಳು ಹಿಂಗೆ ಇಲ್ದೋದ್ರೆ ಮಾತಾಡ್ತಾರಲ್ಲ, ಹೆಂಗೆ ಹೇಳು ಮತ್ತೆ? ಎಷ್ಟು ಕೋಪ ತೆಕ್ಕಿರ ನನಗೆ. ಜನಗಳು ನಿನ್ನೆ ಅನ್ಕೊಬಿಟ್ಟೆ ಹಂಗೆ ಮತ್ತೆ. ಇಲಿ ಹೋಯ್ತದೆ ಅಂದ್ರೆ ಹುಲಿ ಹೋಯ್ತು ಅಂತಾನೆ ಹೇಳೋದು. ಅದಕ್ಕೆಲ್ಲ ನಾವು ಅವಕಾಶ ಮಾಡ್ಕೊಡಕ್ ಹೋಗ್ಬಿಡ್ದು ಕನ್ಪುಟಿ. ನಾನು ನಿನ್ನ ಪ್ರಾಣ ಸ್ನೇಹಿತೆ, ಅದಕ್ಕೋಸ್ಕರ ಹೇಳ್ತಾವ್ನಿ. ಮೊದಲು ಒಯ್ಯಿನ ಮನೆಯಿಂದ ಹಚ್ಚ ಕಳ್ಸು. ಅವನಿಂದ ಏನು ಆದಾಯ ಯಾಕೆ ಇರ್ಸ್ಕೊಂಡಿಯೇ? ಯಾಕದೇ ಏನು ಆದಾಯ ಇದ್ದದ್ದು ಹೇಳು? ಅವನಿಂದ ದೂರ್ಸ್ಕೊಳಕ್ಕೆ ನೀನು ಇರ್ಸ್ಕೊಳ್ದಾರೇನವ?
ಹೇಳು. ನೀನು ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ. ನಾನು ಯಾಕೆ ಹೇಳ್ತೇನೆ ಅನ್ನೋದು ಅವಶ್ಯ ಅರ್ಥ ಆಯ್ತತ್ತ ನಿನಗೆ? ಅಯ್ಯೋ ಬೇಡ ಬಿಡು, ಈಗ ಅದರಿಂದೇನು ಅವನಿಂದೇನು ಕಳಿಸ್ಬಿಡ್ತೀನಿ, ನಮ್ಮ ಅವ್ವನಿಗೆ ಹೇಳ್ತೀನಿ ಅವಾಗ ಕಳಿಸ್ಬಿಡವ ಅಂತ ಹೇಳ್ತೀನಿ ಬಿಡು. ಸರಿ ಕಣವ, ಅಷ್ಟು ಮಾಡು. ಅಯ್ಯೋ ಅದಕ್ಕೆ ಹೇಳೋಣ ಬೇಡವೋ ಪುಟ್ಟಿಗೆ, ಏನು ಅನ್ಕೊಂಡೋಳ ಏನೋ ಹೇಳಿದ್ರೆ ಅನ್ಕೊಂಡು ಯತ್ನೆ ಮಾಡಿ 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 ಸಾಕಾಯ್ತು. ಅಯ್ಯೋ ತಡ್ಲೆ ತಗೆ ಹೇಳೇ ಬಿಡದ. ಅದು ಯಾಕೆ ಪಾಪ ನನ್ನಿಂದ ಈಗ ನನಗೂ ವಿಷಯ ಗೊತ್ತಿದ್ದು ಹೇಳಿಲ್ಲ ಅಂದರೆ ನೋಡಿ ನಾನು ನಿಂಗೆ ದ್ರೋಹ ಮಾಡ್ದಂತಾನೆ, ಅದಕ್ಕೋಸ್ಕರ ಹೇಳ್ದೆ. ಅವನಿಂದ ಏನು ಆದಾಯ ಆದಾಯ ಎಷ್ಟೇ ಬರಲಿ, ಈಗ ಅಚ್ಚುಕಟ್ಟಾಗಿ ಆರಂಭ ಮಾಡ್ತಾವನೆ ತಂದೆ ನಾನು ಮಾಡಾನೆ ಮುಟ್ಟವನೆ, ಅದು ಇದ್ದಿದ್ದೇ ಇಲ್ಲ ಅಂತ ಹೇಳ್ತೀರ ನಾನು. ಅಂದರೆ ಇವತ್ತಿನ ಕಾಲದ ಇವತ್ತಿನ ಪರಿಸ್ಥಿತಿಲಿ ಮಾನ ಮರ್ಯಾದೆಗಿಂತ ಏನು ಹೆಚ್ಚಲ್ಲ. ಈಗ ಸಾಲಕ್ಕೆ ನಿನ್ಗೊಂದು ಹೆಣ್ಮಗ ಅದೇ, ನಾಳೆ ದಿವಸಕ್ಕೂ ಅದ್ರ ಬಗ್ಗೆನೂ ನೀನು ಅದ್ರ ಭವಿಷ್ಯದ ಬಗ್ಗೆನೂ ಯತ್ನೆ ಮಾಡ್ಬೇಕು ತಾನೆ. ಈಗ ಜನಗಳೆಲ್ಲ ಮಾತಾಡ್ಕೊತಾವ್ರೆ ಹಿಂಗೆ ಅನ್ಬಿಟ್ಟು, ಅಯ್ಯೋ ಯಾಕೋ ಕಣೆ ಏನೋ ಸಂಬಂಧ ಇರಬೇಕು ಅದಕ್ಕೆ ಇಲ್ಲೇ ಇರ್ಸ್ಕೊಂಡವ್ರೆ ಅಂತ. ಅದಲ್ದೇ ಪಟೇಲಪ್ಪ ಏನೋ ಕೆಲಸಕ್ಕೆ ಅಂತ ಕರೆಯಕ್ಕೆ ಅಂತೆಲ್ಲ ಹೋದ್ನಂತಲ್ಲ, ಕರಿಯೋಣ ಅವಯ್ಯ ಕರಿಯ ಏನು ಕಳ್ಸಿದಂತೆ. ಅವಯ್ಯನಿಗೆ ನಾನು ಬರೋಕಿಲ್ಲ, ನಾನು ಇಲ್ಲೇ ಇರ್ತೀನಿ ಹಂಗೆ ಹಿಂಗೆ ಅಂತ ಅಂದಾಗ ಹೆಂಗನ್ಸದು? ನಿಮ್ಮೊಂದು ಸಂಬಳ ಕೊಡೋಕಿಲ್ಲ ಏನಿಲ್ಲ, ಬರೀ ಊಟಕ್ಕೆ ಯಾರು ಇವತ್ತಿನ ಕಾಲದಲ್ಲಿ ಕೆಲಸ ಮಾಡೋರು? ಅದಕ್ಕೆ ನಾನು ಹೇಳ್ತಿರೋದು ಹೊಸ ಅರ್ಥ ಮಾಡ್ಕೊ ಸರಿಯಾ? ನೀನು ನಾನು ಹಿಂಗೆ ಅಂದ್ಲಲ್ಲ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಪಾಪ ನಮಗೇನು ಹೊಟ್ಟೆ ಉರ್ದದವ, ಬೆಳ್ದಾಗ್ತಾನಿಲ್ಲ ತಂದಾಗ್ತಾನಿಲ್ಲ ಅಂತ ನಾನು ಯಾವತ್ತಿದ್ರು ನಿನ್ನ ಕಡೆಗೆ ನಾನು ಪಾಪ ಎಷ್ಟು ಹೊಟ್ಟೆ ಉರ್ಕೊಂಡು ನಮ್ಮ ಅವನಿಗೆಲ್ಲ ಹೇಳಿದ್ನೋ, ಪುಟ್ಟಿಗೆ ಈ ಪರಿಸ್ಥಿತಿ ಚಿಕ್ಕ ವಯಸ್ಸಿಗೆ ಬಂದ್ಬಿಡ್ತಲ್ಲವ ಅನ್ಕೊಂಡು ನಾನು ಅಷ್ಟೇ ಹೊಟ್ಟೆ ಉರ್ಕೊಂಡೆ, ನಮ್ಮ ಅವನು ಹೊಟ್ಟೆ ಉರ್ಕೊತಿದ್ಲು. ಆದ್ರಿಂದ ಹೇಳ್ತೇವೆ ಪುಟ್ಟಿ, ಅವನಿಂದ ಎಷ್ಟೇ ಸಂಪಾದನೆ ಆಯ್ತದೆ ಅಂದ್ರು ಅದನ್ನ ನೀನು ಮನ್ಸಲ್ಲಿ ಇಟ್ಕೊಬೇಡ. ನೀನು ಮೊದಲು ಕಳಿಸ್ಬಿಡು, ಬೇಡ ಅದು ಯಾಕೆ ಬೇಕು. ಸರಿ ಬಿಡು, ನಮ್ಮ ಅವನಿಗೂ ನಮ್ಮ ಅಪ್ಪನಿಗೂ ಹೇಳ್ತೀನಿ, ಜನಗಳು ಹಿಂಗೆಲ್ಲ ತಪ್ಪು ತಿಳ್ಕೊತಾ ಇದಾರಂತೆ, ಅವನಿಂದ ಏನು ಮೊದಲು ಕಳಿಸ್ಬಿಡಿ ಅಂತ. ಸರಿ ಅಷ್ಟೇ ಮಾಡು, ಮತ್ತೆ ಹೇಳ್ಬಿಟ್ಟು ಹೆಂಗಾರ ಮಾಡು, ಮೊದಲು ಅವನಿಗೆ ಇರ್ಸ್ಕೊಳಕ್ ಹೋಗ್ಬೇಡಿ ನೀವು. ಅದೇ ಯಾಕೆ ಬೇಕು? ನಾಳೆ ದಿವಸಕ್ಕೂ ಒಂದೊಂದು ತೊಂದರೆ ಅನ್ಭವಿಸೋದು ಒಳ್ಳೇದಲ್ಲ. ಆದ್ರಿಂದ ನಾನು ಹೇಳ್ತಾ ಇರೋದು ಪಾಪ, ನೀನು ನೋಡೋದು ನನಗೆ ಹೊಟ್ಟೆ ಉರಿತದೆ, ತಪ್ಪು ತಿಳ್ಕೊಬೇಡ. ಸರಿ ಆಯ್ತು ಬಿಡು. ಅಯ್ಯೋ ಪಾಪ ನಿನ್ನ ಯಾಕೆ ತಪ್ಪು ತಿಳ್ಕೊಳನೆ, ನನ್ನ ಸ್ನೇಹಿತ ಹಿಂಗೆ ಆಯ್ತದಲ್ಲ ಅಂತ ನೀನು ಬೇಜಾರು ಮಾಡ್ಕೊಂಡು ಹೇಳ್ತಾ ಇದ್ದೀಯ, ನನಗೆ ಅರ್ಥ ಆಯ್ಕಿಲ್ವಾ? ನಾನು ಅಷ್ಟು ದಡ್ಡಿಯಾ ಬಿಡು, ಆಯ್ತು ಪರವಾಗಿಲ್ಲ. ನನಗೇನು ಅವನೇನು ಇದ್ದೇನು ಊಟಕ್ಕೆ ಪಾಪ ಒಯ್ಯ ಏನಿಲ್ಲ ಕಣವ, ಸುಮ್ಮನೆ ಹೇಳೋದಲ್ಲ ಗಾಯತ್ರಿ. ಅವಯ್ಯ ಒಂದು ದಿವ್ಸ ಬಾಯ್ಬಿಟ್ಟು ನಮ್ಮ ಕುಟ್ ಮಾತಾಡಿಲ್ಲ ಕಣವ. ನಾನು ಕುಟ್ ಮಾತು ಮಗಿನ ಮಾತ್ರ ಎತ್ಕೊತಿತ್ತು, ಏನಾರು ಈಚಲಿದ್ದಾಗ ಮಗಿನ ಆಟ ಆಡ್ಸೋದು ಹಿಂಗೆಲ್ಲ ಇದು ಮಾಡ್ತಿತ್ತು ಪಾಪ. ಅದು ಬಿಟ್ರೆ ಇನ್ನೇನು ಇಲ್ಲ ಕಣವ, ಇರೋದು ಮಾತಾಡ್ಬೇಕು, ಇಲ್ದೋದ್ರಲ್ಲಿ ಮಾತಾಡ್ಬಾರ್ದು, ಇಲ್ದೋದ್ರೆ ಹುಟ್ಟಿಸ್ಕೊಂಡು ಮಾತಾಡಕ್ಕದ ಒಬ್ರ ಬಗ್ಗೆ ಒಳ್ಳೇದು ಮನ್ಸವಯ್ಯ. ಸರಿ ಕಣ್ಪುಟ್ಟಿ ಆಯ್ತು ಹಂಗಾರೆ ಸರಿ, ಮತ್ತೆ ಬರೋಣ ಹಂಗಾರೆ. ಹೋಗಿ ಮೊದಲು ನಿಮ್ಮ ಅವ್ವನಿಗೆ ಹೇಳ್ಬಿಟ್ಟು ಮೊದಲು ಒಯ್ಯನ್ ಕಳಿಸ್ಬಿಡಿ. ಅಯ್ಯೋ ಕೂತ್ಕೋ, ಒಂಚೂರು ಕಾಪಿನಾರು ಕಾಯ್ಸ್ಕೊ ಬರ್ತೀನಿ. ಬೇಡ ಬೇಡ, ಕೆಮ್ಮಲು ಜಾಸ್ತಿ ಬೇಡ ನನಗೆ, ಈಗ ಏನು ಕುಡಿತೀರ ನಾನು? ಅಯ್ಯೋ ಟೀ ಕಾಫಿ ಕುಡಿಯಕ್ಕಿಲ್ಲ ನಾನು. ಏನು ಬೇಡಕತ್ತೆ ಪುಟಿ, ಅದೇನು ನೋಡವ. ಆಯ್ತ್ರಿ ಕೂತ್ಕೋ, ಒಂಚೂರು ಕಾಫಿ ಕುಡಿಯುವಂತೆ. ಬೇಡ ಬೇಡ ಬೇಡಕತ್ತೆ, ನಾನು ಹೇಳಿದ್ನ ಹೊಸಿ ಮುನ್ಸ್ಕ ಹಾಕೋ ನೀನು. ಅಯ್ಯೋ ಮುನ್ಸ್ಕ ಹಾಕೊಳ್ಳೋದೇನು, ನಮ್ಮ ಅವ್ವ ಬರ್ಲಿ ಅಂತ ಕಾಯ್ತಾನೆ, ಹೊಲ್ತವಿಂದ ಬರ್ಲಿ ಹೊಲ್ತಕ್ಕೆ ಹೋಗದೆ ಬಂದ್ಮೇಲೆ ಹೇಳ್ತೀನಿ ಅವ ಬೇಡ ಕಣವ ನಮ್ಗೆ ಯಾಕವ. ಅಯ್ಯೋ ಒಂದು ಈಗ ಒಬ್ರು ನಿನ್ನ ಮಾತಲ್ಲಿ ನಿನ್ನ ಹೇಳಿದ್ರು ಒಂದು ಅರ್ಥದ ಕಣ್ಗಾಯ್ತ್ರಿ. ಈಗ ಒಬ್ರು ಬಾಯಲ್ಲಿ ಒಂದು ಕೆಟ್ಟತು ಅಂತ ಬಂದ್ಮೇಲೆ ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬಾರ್ದು. ಬೇಡ ಬಿಡು, ಅದರಿಂದ ಏನು ಅಯ್ಯೋ ಅದೇನು ಅಂತಿದ್ರಂತಂಗೆ ಆಯ್ತು, ಬೇಡ ಬೇಡ, ಅದರಿಂದ ಏನು ಆರ್ಮಿರು ಹೋಯ್ತಿದ್ದೇನು, ಅಯ್ಯೋ ಅದೇನು ಅಂತಿದ್ರಂತೆ ಎಲ್ಲೆಲ್ಲೋ ಹೋಯ್ತದೆ ಏನೋ. ಅಯ್ಯೋ ಪಾಪ ಈಗ ನಮ್ಮ ಬಾವದಿರೇ ಬೇಕಾದಂಗೆ ನಮ್ಮ ಬಾವ ಬರ್ತಾರ ಆಗಿರಂತಂದಾಗ್ತದೆ. ಏನಪ್ಪ ಅಂದ್ರೆ ಈ ಸತಿ ವಯ ಚೆನ್ನಾಗಿ ಬೆಳೆದಿದೆ ಹೊಲ್ದಲ್ಲಿ. ಅಯ್ಯೋ ಏನೋ ತಪ್ಪಿದ್ರೆ ಬೇಕಾರೆ ಯಾವತ್ತ ಹೋಗುದು ಕಳಿಸ್ಬಿಡೋನು. ಏ ಅವಯ್ಯ ಒಂದು ದಿವಸ ನಂಗೆ ಮಕ್ಕಕ್ಕೆ ಮಗ ಕೊಟ್ಟು ಮಾತಾಡಿಲ್ಲ, ಈಗ ಹೆಂಗೆ ಹೇಳನೆ ಏನು ಎಂತ ಅಂದ್ಬಿಟ್ಟು ಅದೇ ಒಂದು ಯತ್ನೆ ಆದಂಗೆ ಆಗ್ಬಿಟ್ಟದ ನನಗೆ. ಹೆಂಗೆ ಹೇಳನೆ ಬಿಟ್ಬಿಟ್ಟು ಹೋಗು ಅಂತ, ಅವ್ನು ಕುಟ್ಟು ಹೆಂಗೆ ಹೇಳನೆ ಅಂತ. ಇನ್ನೇನು ಮಾಡೋಕ್ಕಾಕಿಲ್ಲ, ಹೇಳ್ತೀನಿ ಬಿಡತ್ತಾಗೆ ಬಂದಾಗ ಕುಣ್ಸ್ಕೊಂಡು ಅವ್ವ ಅರ್ಥ ಮಾಡ್ಕೊತದೆ. ಅವ್ವ ಬೇಡಕನವ, ಒಂದು ದೂರ ಬಂದ್ಮೇಲೆ ಮುಗೀತು, ಸುಮ್ಮನೆ ಯಾಕೆ ಬೇಡ ಏನು ಕಳಿಸ್ಬಿಡಿ ಅಂತ ಹೇಳ್ತೀನಿ ಬಿಡು.
ಪಾಪ ನೀನು ನನ್ನ ಒಳದ್ ಕೆಲವ ಹೇಳ್ತಿರೋದು. ಬಾಯಿ ಮಾತ್ಕೊಳ್ ಸರಿ ಇಲ್ಲ, ಒಂದು ಬಾಯಿ ಕೆಟ್ಟದ್ ಬಂದ್ಮೇಲೆ ಅದು ಯಾಕೆ ಬೇಕಲ್ವಾ? ಅಯ್ಯೋ ಬೇಡಕನವ, ಇಲ್ಲಿ ಗಂಟ ನಾನು ಒತ್ಕೊಂಡಿದ್ದು ದೂರ ಸಾಕು. ಆ ಮುಂಡೆ ಮಗ ನಾನು ಹೆಚ್ಕೊಂಡು ನಾನು ಓಡೋಗಿ ಮದುವೆ ಆಗಿದ್ಕೆ ಇವತ್ತಿಗೂ ಕಷ್ಟ ಅನ್ಭವಿಸ್ತೇನೆ, ಇವತ್ತಿಗೂ ಸಂಕಟ ಅನ್ಭವಿಸ್ತೇವೆ. ನನ್ನ ಮಗಿನ ನೋಡಿದ್ರೆ ಹೊಟ್ಟೆ ಉರಿತದ ನನಗೆ. ಇಲ್ಲ ಅಂದ್ರೆ ನಿಜಕ್ಕೂ ಯಾವತ್ತೂ ಪ್ರಾಣ ಕಳ್ಕೊಬಿಡೋದು ನಾನು, ಇರೋದೇ ಬೇಡ ಅಂತ ತೀರ್ಮಾನ ಮಾಡ್ಕೊಂಡಿದ್ದೆ. ಆ ಮಗಿನ ಮಕ ನೋಡ್ಕೊಂಡು ಕಾಲ ಕಲಿತೇನೆ. ಹಂಗೆ ಒಂದ್ಸತಿ ಮಾಡಿರೋ ತಪ್ಪೇ ನಾನು ಸರಿ ಮಾಡ್ಕೊಳಕ್ಕಾಯ್ತಿಲ್ಲ. ತಿರ್ಗಾ ಪದ್ ಪದೇ ನಾನು ಯಾಕೆ ತಪ್ಪು ಮಾಡಕ್ಕೆ ಹೋಗಾನೆ? ಆಯ್ತು, ನನಗೆ ಅವೆಲ್ಲ ಇದಿಲ್ಲ, ಇಷ್ಟ ಇಲ್ಲ ಕಣ ಗಾಯತ್ರಿ. ನೀನು ಏನಾರು ಅನ್ಕೋ, ಏನಾರ ಏನು ಮಾಕ ಹೆಂಗಿರೋದು ಅಂತ ನಾನು ದಿಟ್ಟಿಸ್ ನೋಡಿಲ್ಲ ನಾನು. ನಿನ್ಗೆ ಗೊತ್ತು, ನಿನ್ನ ಅರ್ಥ ಮಾಡ್ಕತಿ ಅಂತ ಹೇಳ್ತಿರೋದು. ನನ್ನ ಬಗ್ಗೆ ನಿನ್ಗೆ ಗೊತ್ತಿಲ್ವಾ? ನಾನು ಅಂತೇವಳ ನಾನು? ಅಯ್ಯೋ, ನಾನು ಅಂತೇವಳ ಅಂತ ಅನ್ನವ ಗೊತ್ತಿಲ್ಲ ನನಗೆ ನೀನು ಅಂತೇಳು ಅಂತ. ಪಾಪ ಇಲ್ದವ್ದು ಮಾತಾಡ್ಬಿಟ್ರೆ ಬಾಯಿಗೆ ಹುಳ ಸುರಿದು ಬಿಡ್ತಾವ ಅಷ್ಟೇ. ಇಲ್ಲ ಇಲ್ಲ, ದೇವ್ರಣೆಗೂ ಇಲ್ಲ ಕಣ, ನಾನು ಹಂಗೆಲ್ಲ ತಪ್ಪು ತಿಳ್ಕೊಂಡಿಲ್ಲ ನಿನ್ನ ಬಗ್ಗೆ. ಜನಗಳು ಮಾತಾಡ್ತಿದ್ ಮಾತ್ಕೊಳ್ಳು ನನ್ನ ಕಿವಿ ಬಿದ್ವಲ್ಲ, ಅದನ್ನ ಹೇಳೋದ ಅನ್ಕ ಬಂದೆ. ಇದ್ರ ಮೇಲೆ ನಿನ್ನ ಇಷ್ಟ, ಒಟ್ಟಿಗೆ ಏನಾರು ಮಾಡ್ಕೊ. ಏ ಇಲ್ಲ ಕದ್ ಬಿಡು. ಏ ನನಗೂ ಬೇಡ ಅನಿಸ್ತು ಕತೆ. ಯಾಕ ಭಯ ಏನು ಇದ್ದೇನು ಮಾಡ್ತಿತ್ತು ನಮ್ಮ ನಾವು ತಾನೇ ಒಯ್ಗೆ ಸಂಬಳ ಕೊಡಕ್ತಾನೆ ಅದ ಬೇಡ ಬಿಡ್ಸ್ಬಿಡಿ ಅಂತ ಅಂತೀನಿ ಬಿಡು. ಅದ್ರಲ್ಲೇನು ಮುಲಾಜು? ಇಷ್ಟಿಷ್ಟು ಕೆಲಸ ಆಯ್ತು ಮಾಡ್ತಿದ್ದೆ, ಈಗ ಬೇಡ ಅಂದ್ರೆ ಹೋಯ್ತಾನೆ ಅದಕ್ಕೇನಂತೆ. ಸದ್ಯಕ್ಕೆ ಸರಿ ಆಯ್ತು, ಅದೇನೋವ ನಿನ್ನ ಇಷ್ಟ, ಹೆಂಗೆ ಬರ್ತದೆ ಹೆಂಗೆ ಮಾಡು. ಒಟ್ಟಿಗೆ ಹೇಳ್ಬೇಕಾಗಿತ್ತು, ಅದಕ್ಕೆ ಹೇಳಕ್ಕೆ ಅಂತ ಬಂದೆ. ಸರಿ, ಕೆಲಸ ಅದೇ ಹೋಯ್ತೀನಿ. ಅವ ಹೊಲ್ತಕ್ಕೆ ಹೋಗದೆ ಬರೋದಕ್ಕೆ ಅಡುಗೆ ಮಾಡಬೇಕು ನಾನು. ಊಟ ಮಾಡಿದೆ ಒಂಚೂರ. ಏ ಬೇಡ ಬೇಡ ಬೇಡ, ಊಟ ಗೀಟ ಏನು ಬೇಡಕತ್ತೆ, ಬರ್ತೀನಿ ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.